ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಬೆಂಡೆಕಾಯಿ ಗೊಜ್ಜು ನಾನು ಮಾಡೋದು ಈ ಥರ ಶೈಲಿ ನೋಡಿ. ನಿಮಗೆ ಯಾವ ಶೇಪ್ ಆ ಶೇಪ್ ಬೇಕು ಆ ಥರ ಕಟ್ ಮಾಡ್ಕೊಳ್ಳಿ. ನಾನು ಈ ಥರ ಚಿಕ್ಕ ಚಿಕ್ಕದಾಗಿ ಮಾಡ್ಕೊಂಡಿದ್ದೀನಿ. ಒಂದು ಸ್ಪೂನ್ ಎಣ್ಣೆ, ಒಂದೇ ಒಂದು ಸ್ಪೂನು ನಿಂಬೆಹಣ್ಣು. ಯಾಕೆ ಅಂದರೆ ಈ ಥರ ಲೋಳೆ ಬರುತ್ತೆ ಬಿಸಿ ಮಾಡ್ತಾ ಮಾಡ್ತಾ. ನಿಂಬೆಹಣ್ಣು ಹಾಕ್ಕೊಳ್ಳಿ, ಆಗ ಲೋಳೆ ಕಡಿಮೆ ಆಗುತ್ತೆ. ಅದು ಈ ಥರ ಎಲ್ಲ ಬಿಡ್ಕೊಂಡು ಬಂದ್ಬಿಡುತ್ತೆ. ಚೆನ್ನಾಗಿ ಫ್ರೈ ಮಾಡೋಣ. ಅಷ್ಟರಲ್ಲಿ ರುಬ್ಬಕ್ಕೆ ಏನು ಬೇಕು ಹೇಳ್ತೀನಿ ನೋಡಿ. ಲೋಳೆ ಎಲ್ಲ ಹೋಗಿದೆ ನೋಡಿ. ಕೆಲವರು ಲೋಳೆ ಎಲ್ಲ ಹಂಗೆ ಇರುತ್ತೆ, ಆ ಥರ ಇದ್ದರೆ ಚೆನ್ನಾಗಿರಲ್ಲ ತಿನ್ನೋದಕ್ಕೆ. ನೋಡಿ, ಈ ಥರ ನಿಂಬೆಹಣ್ಣು ಹಾಕಿದರೆ ಲೋಳೆ ಎಲ್ಲ ಈ ಥರ ಬಿಟ್ಕೊಳ್ಳುತ್ತೆ. ಫುಲ್ ಡ್ರೈ ಆಗಿದೆ. ಇದನ್ನೊಂದಕ್ಕೆ ತೆಗೆದಿಟ್ಕೊಳ್ಳೋಣ. ಈಗ ಅದಕ್ಕೆ ರುಬ್ಬೋದಕ್ಕೆ ಏನು ಬೇಕು ಅಂದರೆ ಕಾಯಿ ಒಂದು ಸ್ವಲ್ಪ ಭಾಗ, ಒಂದೇ ಒಂದು ಟೊಮೊಟೊ, ಒಂದು ಸ್ವಲ್ಪ ಹುಣಸೆಹಣ್ಣು, ಒಂಚೂರು ಶುಂಠಿ, ಲವಂಗ 2, ಚಕ್ಕೆ ಒಂದು ಪೀಸು, ಒಂದೇ ಒಂದು ಬೆಳ್ಳುಳ್ಳಿ, ಖಾರ ಪುಡಿ, ಸಾಂಬಾರು ಪುಡಿ ಎಷ್ಟು ಬೇಕಷ್ಟೇ ಹಾಕ್ಕೊಳ್ಳಿ. ಇದು ಸಾಂಬಾರಲ್ಲ, ಗೊಜ್ಜಾಗಿರೋದ್ರಿಂದ ಸ್ವಲ್ಪ ಕಡಿಮೆನೇ ಹಾಕ್ಕೊಳ್ಳಿ. ಇಷ್ಟನ್ನು ರುಬ್ಕೊಂಡು ಬರೋಣ. ನೋಡಿ, ಒಂದು ಪ್ಲೇಟಿಗೆ ತೆಗೆದಿಟ್ಕೊಂಡಿದ್ದೀನಿ. ಈಗ ಒಗ್ಗರಣೆ ಅದೇ ಬಾಣಲಿಗೆ ನಾನು ಒಂದೆರಡು ಸ್ಪೂನ್ ಎಣ್ಣೆ ಹಾಕ್ಕೊಳ್ತೀನಿ. ಜಾಸ್ತಿ ಬೇಡ ಎಣ್ಣೆ. 2 ಸ್ಪೂನು ಸಾಸಿವೆ, ಕರ್ಬೇವಿನ ಸೊಪ್ಪು ಹಾಕೊಳ್ಳೋಣ. ಒಗ್ಗರಣೆಗೆ ಆಗಿದೆ. ಸ್ವಲ್ಪ ಹಿಂಗೆ ಹಾಕ್ಕೊಳ್ಳೋಣ. ಹಿಂಗೆ ಹಾಕೊಂಬಿಟ್ಟು ಈಗ ರುಬ್ಬಿರೋ ಮಸಾಲೆನ ಹಾಕೊಳ್ಳೋಣ. ಆಲ್ರೆಡಿ ಬೆಂಡೆಕಾಯಿ ಅರ್ಧ ಬೆಂದಿರುತ್ತೆ. ಇದರಲ್ಲಿ ಅರ್ಧ ಬೇಯಿಸಿದರೆ ಸಾಕು. ಇದರಲ್ಲಿ ಬೆಂಡೆಕಾಯಿ ಡ್ರೈಯು ಮಾಡ್ಬೋದು. ನಾನು ಗ್ರೇವಿ ಮಾಡ್ತಾ ಇರೋದು ಇದು. ಬೆಂಡೆಕಾಯಿ ಡ್ರೈಯೂ ಚೆನ್ನಾಗಿರುತ್ತೆ. ಅಂದರೆ ತುಂಬ ಜಾಸ್ತಿ ಜನ ಇರೋರಿಗೆ ಈ ಥರ ಗೊಜ್ಜು ಚೆನ್ನಾಗಿರುತ್ತೆ. ನಮ್ಮಲ್ಲಿ ಆದಷ್ಟು ನಾವು ಗೊಜ್ಜೇ ಜಾಸ್ತಿ ಮಾಡೋದು ಈ ಥರ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ. ನೋಡಿ, ಗ್ರೇವಿ ಅರ್ಧ ಬೆಂದಿದೆ ಇವಾಗ. ಈಗ ನಾವು ಹುರಿದಿದ್ದೀವಲ್ಲ ಬೆಂಡೆಕಾಯಿ, ಅದನ್ನೆಲ್ಲ ಹಾಕ್ಕೊಳ್ಳೋಣ. ನಿಮಗೆ ಎಷ್ಟು ಗಟ್ಟಿ ಬೇಕೋ ಅಷ್ಟು ನೋಡ್ಕೊಳ್ಳಿ. ಸ್ವಲ್ಪ ಅನ್ನಕ್ಕಾದರೆ ತೆಳು ಮಾಡ್ಕೊಳ್ಳಿ. ಅನ್ನಕ್ಕೆ ಒಳ್ಳೆ ಕಾಂಬಿನೇಷನ್ ಆಗಿರುತ್ತೆ. ಈಗ ನಾನು ದೋಸೆಗೆ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಒಂದು 5 ನಿಮಿಷ ಕುದೀಲಿ ಅಷ್ಟೇ. ನೋಡಿ, ಈಗ ಆಗಿದೆ ಇದು. ಇಷ್ಟು ಬೆಂದರೆ ಸಾಕು. ಈ ಥರ ಇಷ್ಟು ಬೆಂದರೆ ಸಾಕು, ತೆಗ್ದಿಡಿ. ಆಮೇಲೆ ಇದು ಏನಾಗುತ್ತೆ ಅಂದರೆ ಸ್ವಲ್ಪ ಗಟ್ಟಿ ಬರುತ್ತೆ. ತಣ್ಣಾದಮೇಲೆ ಇನ್ನೂ ಸ್ವಲ್ಪ ಗಟ್ಟಿ ಬರುತ್ತೆ. ನಾವು ಸ್ವಲ್ಪ ತೆಳುನೇ ಮಾಡೋದು. ನೋಡಿ, ತುಂಬ ಚೆನ್ನಾಗಿರುತ್ತೆ. ಮಾಡಿ ನೋಡಿ. Thank you friends.